ವರದಿಗಾರ ಸ್ನೇಹಿತರೆ, ಏನಿವತ್ತು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್ ವಿಚಾರದಲ್ಲಿ ಕೇಸ್ ಅಂಡ್ ಕೌಂಟ್ರ್ ಮಾಡಿ ಅದನ್ನು ಇವತ್ತು ಸಮುದಾಯಗಳ ಮಧ್ಯೆ ಎತ್ಕಟ್ಟ ಇರ್ತಕ್ಕಂಥ ಘಟನೆ ಬಗ್ಗೆ ಮೊನ್ನೆ ನಡೆದಂಥ ಒಂದು ಪತ್ರಿಕಾಗೋಷ್ಠಿ ಅಂಥ ಸಂದರ್ಭ ಒದಗಿ ಬಂದಿರಲ್ಲ ಅಂತ ನಮ್ಮ ಮನಸ್ಸಿಗೆ. ಯಾಕಂತೇಳಿದ್ರೆ ದಲಿತ ವರ್ಗ ಶತಶತಮಾನಗಳಿಂದ ನೊಂದು ಬೆಂದಂಥ ಜನಾಂಗ. ಹಾಗಾಗಿ ಅವರ ರಕ್ಷಣೆಗಾಗಿ ಸರ್ಕಾರಗಳು ಅವರ ರಕ್ಷಣೆಗೆ ಮಾಡಿರ್ತಕ್ಕಂಥ ಅಟ್ರಾಸಿಟಿ ಆಕ್ಟ್ ಇರ್ಬೋದು, ಅವರ ಭೂಮಿ ರಕ್ಷಣೆಗಿರ್ತಕ್ಕಂಥ P T C L act ಇರ್ಬೋದು, ಮತ್ತು ಇವರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕಂತ ಮಾಡಿರ್ತಕ್ಕಂಥ ಕಾನೂನುಗಳೇ ಹೊರತು ಇವರು ಸಮಾಜದಲ್ಲಿ ಮನುಷ್ಯರೇ, ಇವರೇನು ಪ್ರಾಣಿಗಳಲ್ಲ ಅಂತ ಹೇಳ್ಬಿಟ್ಟು ನಮ್ಮ ರಕ್ಷಣೆಗಾಗಿರ್ತಕ್ಕಂಥ ಆ ಕಾನೂನುಗಳನ್ನು ಇವತ್ತು ಅದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ, ಇಲ್ಲ ಅಂತ ಎಲ್ಲೂ ಹೇಳ್ತಾ ಇಲ್ಲ. ಆದರೆ ನಮ್ಮ ಸಹೋದರರು ಅದನ್ನು ಇವತ್ತು ಇರ್ತಕ್ಕಂಥ ಆಕ್ಟ್ಗಳನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿ ಶಾಂತಿನ ಕೆಡಿಸ್ತಾರೆ ಅಂತ ಮಾತಾಡ್ತಾರೆ. ಇದು ಅವ್ರಿಗೆ ತರವಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ನಾವು ಒಕ್ಕಲಿಗರು, ನಾವು ಸೌಹಾರ್ದತೆಯಿಂದ ಅಣ್ಣ ತಮ್ಮಂದಿರಾಗಿ ಒಟ್ಟೊಟ್ಟಿಗೆ ಹೋಗ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಜನಾಂಗಗಳು ಇವತ್ತು ಬೆರೆತು ಒಂದು ಸಮಾನತೆಯನ್ನು ಸಾರುವಂಥ ಒಂದು ಕೆಲಸನ ಇವತ್ತು ಸಂಘಟನೆಗಳು ಮಾಡಿಕೊಂಡು ಆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ವು. ಆದರೆ ಇವತ್ತು ಒಂದು ಸಣ್ಣ ಘಟನೆ ವಿಚಾರನ ಸಾವಿರಾರು ಜನ ಸೇರಿ ಇವತ್ತು ಒಬ್ಬ ದಲಿತ ಮುಖಂಡನನ್ನು ಬಲಿಪಶು ಮಾಡೋದಕ್ಕೆ ಇಷ್ಟೊಂದು ಷಡ್ಯಂತ್ರ ಮಾಡೋದು ತರವಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ನಮಗೂ ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮಗೂ ನಮ್ಮ ಮೇಲೆ ಪ್ರೀತಿ ಇದೆ, ಇದರಲ್ಲಿ ಎರಡನೇ ಮಾತಿಲ್ಲ. ಯಾರೋ ಹೇಳ್ತಕ್ಕಂಥ ಕೆಲವು ಮಾತುಗಳನ್ನು ಕೇಳಿಕೊಂಡು ಹಿತ್ತಾಳೆ ಕಿವಿಯಾಗಿ ಇವತ್ತು ಸಮಾಜದ ಸೌಹಾರ್ದತೆಯನ್ನು ಕೆಡಿಸ್ತಕ್ಕಂಥ ಒಂದು ಷಡ್ಯಂತ್ರ ಆಗ್ತಾ ಇದೆ ಅಂತ ನಮಗಂತೂ ಅನಿಸುತ್ತೆ. ಇದು ಈ ತಾಲೂಕಿನಲ್ಲಿ ಈ ಥರ ಮಾಡುವುದು ಸಮಾಜಕ್ಕೆ ತರವಲ್ಲ. ಹಾಗಾಗಿ ಎಲ್ಲ ಮಾತಾಡಿರ್ತಕ್ಕಂಥ ಏನು ನಮ್ಮ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಯಾವತ್ತೂ ನೀವು ನಾವು ಅಣ್ಣ ತಮ್ಮಂದ್ರಾಗೆ ಇದ್ದೀವಿ, ಮುಂದೇನೂ ಅದೇ ಥರ ಹೋಗೋಣ. ಸಣ್ಣ ಸಣ್ಣ ಘಟನೆಗಳಿಗೆ ಈ ಥರ ಏನಾದರೂ ನಡೆದಾಗ ನಮ್ಮನ್ನು ಕರೆಸಿ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋಣ. ಇದನ್ನು ಸುಮ್ಮನೆ ದೊಡ್ಡ ವಿಚಾರ ಮಾಡಿ ಇದು ಸಮಾಜಕ್ಕೆ ಒಂದು ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು. ಹಾಗಾಗೋಕ್ಕೆ ನಾವು ಬಿಡಬಾರ್ದು. ನೀವು ನಾವು ಒಂದಾಗಿ ಯಾರು ತಪ್ಪು ಮಾಡ್ತಾರೋ, ಇವಾಗ ರಮೇಶ ತಪ್ಪು ಅಂತ ನೀವು ಹೇಳ್ತಾರೆ, ರಮೇಶ ಅನ್ನೋದು ಮಾಡಿಲ್ಲ ಅಂತ ಹೇಳ್ತಾರೆ, ಅದನ್ನು ಸಾಬೀತು ಮಾಡಿ. ಸಾಬೀತು ಮಾಡಿದ್ರೆ ರಮೇಶ ತಪ್ಪಿದ್ರೆ ನಾವೆಲ್ಲ ಸೇರಿ ಸರಿ ಮಾಡೋಣ.
ಅದು ನಮ್ಮ ಕೈಲಿರ್ತಕ್ಕಂಥ ಕೆಲಸ. ಅದನ್ನು ಬಿಟ್ಟು ಇವತ್ತು ಒಂದು ಸಣ್ಣದನ್ನು ದೊಡ್ಡದು ಮಾಡೋದು ಯಾರಿಗೂ ಶೋಭೆ ತರೋದಲ್ಲ. ಅದರಲ್ಲೂ ಸಹ ಇವತ್ತೇನು ಕಾನ್ಸಿರಾಮ್ ಅವ್ರ ಬಗ್ಗೆ, ಮಾಯಾವತಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ನಮ್ಮ ಸಹೋದರರಿಗೆ ಇದು ನೈತಿಕತೆನೇ ಇಲ್ಲ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಆ ಡಾಕ್ಟರು ಮಂಜುನಾಥ ರವೀನವರು ರಮೇಶ್ ಅವರು ಹೇಳ್ತಾರೆ, ಎರಡು ಬಾರಿ ಮುಖ್ಯಮಂತ್ರಿ ಆದರು ಮಾಯಾವತಿಯವರು, ಈ ಅಟ್ರಾಸಿಟಿಗಳು ಹಾಕ್ಸಿದ್ರಿಂದ ಅಮ್ಮ ಇವತ್ತು ಸೋತ್ಬಿಟ್ಟು ಮನೆಯಲ್ಲಿ ತಮಟೆ ಹೊಡಿತಾ ಇದ್ದಾರೆ ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೇಳ್ತಾರೆ. ಇದು ಒಬ್ಬರನ್ನ ಹೀಯಾಳಿಸ್ತಕ್ಕಂಥ ಪ್ರವೃತ್ತಿ ನಿಮಗೆ ತರವಲ್ಲ. ಅದ್ರ ಬಗ್ಗೆ ನಾವೂ ಏನು ಚಕಾರ ಎತ್ತಲ್ಲ. ಆದರೆ ಈ ರೀತಿ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದರು, ನಾಲ್ಕು ಬಾರಿ. ಮತ್ತೆ ಆ ಉತ್ತರ ಪ್ರದೇಶದಲ್ಲಿ ದೊಡ್ಡ ರಾಜ್ಯ, ದೇಶದಲ್ಲೇ ದೊಡ್ಡ ರಾಜ್ಯ ಉತ್ತರ ಪ್ರದೇಶ, ಅಲ್ಲಿ ಸುಮಾರು ಮೂರುವರೆ ಲಕ್ಷ ಎಕರೆ ಜಮೀನುಗಳನ್ನು ತಾ ಜಾತಿ ತಾರತಮ್ಯ ಇಲ್ಲದೆ ಎಲ್ಲ ಬಡವರಿಗೂ ಹಂಚಿಕೆ ಮಾಡಿರ್ತಕ್ಕಂಥ ಘನತೆ ಆ ಅಮ್ಮನಿಗೆ ದಕ್ಕತ್ತೆ. ಇಡೀ ಆ ರಾಜ್ಯದಲ್ಲಿ ನಾಲ್ಕು ವರ್ಷಗಳೆಲ್ಲ ಅಮ್ಮ ಮಾಡಿದಂಥ, ರೂಲ್ ಮಾಡಿದಂಥ ಸಂದರ್ಭದಲ್ಲಿ ಆ ರಾಜ್ಯದಲ್ಲಿ ಕ್ರೈಮ್ ರೇಟು ಎಷ್ಟು ಕಡಿಮೆ ಆಗಿದೆ ಅಂತ ನೀವೆಲ್ಲ ತಿಳ್ಕೊಬೋದು. ಅಂಥವ್ರ ಬಗ್ಗೆ ಮಾತಾಡೋದು ನಿಮ್ಗೆ ತರವಲ್ಲ. ಹಾಗಾಗಿ ನಮ್ಮ ರಮೇಶ್ ಅವ್ರಿಗೆ ನಾನೊಂದು ಕಿವಿ ಮಾತು ಹೇಳ್ತೀನಿ, ಈ ಥರ ಮಾತಾಡುವ ಹಕ್ಕಿದೆ, ಸಂವಿಧಾನದ ಹಕ್ಕು, ಎಲ್ಲಿ ಬೇಕಾದರೂ ನಿಮಗೆ ವಾಕ್ಚಾತುರ್ಯ ಮಾತಾಡೋ ಹಕ್ಕಿದೆ. ಆದರೆ ಯಾರನ್ನ ಮಾತಾಡಬೇಕು, ಯಾರನ್ನ ಮಾತಾಡೋದು ಮಾತಾಡಬಾರ್ದು ಅನ್ನೋದನ್ನು ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ಅಣ್ಣ ತಮ್ಮಂದ್ರಾಗ ಹೋಗ್ಬೇಕಂತ ಸಂದರ್ಭ ಇದನ್ನು ಇವಾಗೆ ನಾವು ಈ ಥರ ಯಾರೋ ಒಂದು ಸಣ್ಣ ಘಟನೆಗಳಿಗೆ ಇದನ್ನು ದೊಡ್ಡದು ಮಾಡಿಕೊಂಡು ಶತ್ರುತ್ವ ಶತ್ರುಗಳಂಗೆ ಬಾಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಮನುಷ್ಯರೇ, ನಾವು ಮನುಷ್ಯರೇ. ಮೊದಲು ಈ ದೇಶಕ್ಕೆ ಆರ್ಯರು ಬರೋಕ್ಕೆ ಮೊದಲು ನಾವೆಲ್ಲ ಅಣ್ಣ ತಮ್ಮಂದರೆ, ಬೇರೆ ಬೇರೆ ಕಾರಣಗಳಿಗೆ ಇವತ್ತು ನಾವು ಬೇರೆ ಬೇರೆ ಆಗಿರ್ಬೋದು, ಆದರೆ ನಾವೆಲ್ಲ ಮನುಷ್ಯತ್ವನ ಸಾರಬೇಕು. ಅದರಿಂದ ಇವತ್ತು ನಾವು ಸಹಬಾಳ್ವೆ, ಸಹೋದರತ್ವವನ್ನು ನಾವು ಬೆಳೆಸಬೇಕೇ ಹೊರತು ಈ ಥರ ಕೀಳು ಮಟ್ಟದ ಒಂದು ದ್ವೇಷ ಭಾವನೆನ ಜನರ ಮಧ್ಯೆ.
ಸ್ನೇಹಿತರೆ, ನಿಮ್ಮಲ್ಲಿ ವಿಶೇಷವಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ ಪತ್ರಿಕಾ ಗೋಷ್ಠಿಗಳಲ್ಲಿ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಭಾಳ ಫೇಮಸ್ ಜಿಲ್ಲೆ, ಚಿಂತಾಮಣಿ ಭಾಳ ಹೆಸರುವಾಸಿಯಾದಂಥ ತಾಲೂಕಿದು. ಬಿಸ್ನೆಸ್ಸಲ್ಲಿ one of the business magnet Chintamani taluk. ನೆರೆಯ ಪ್ರದೇಶ ಆಂಧ್ರ ಪ್ರದೇಶದಿಂದ ಎಲ್ಲ ಎಲ್ಲ ಕಡೆಗಳಿಂದ ಇಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ. ಎಲ್ಲ ವ್ಯಾಪಾರ ಮಾಡ್ಕೊಂಡು ಅವ್ರವ್ರ ಬಿಸ್ನೆಸ್ ಮಾಡ್ಕೊಂಡು ಅವ್ರು ಹೋಗ್ತಾರೆ. ನನಗೆ ಎರಡು ದಿವಸ ಹಿಂದ್ಗಡೆ ಒಂದು ಪೇಪರಲ್ಲಿ ಪ್ರಶ್ನೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಬಂತು. ರಮೇಶ್ ಇದು ಕೋಡ್ಗಲ್ ರಮೇಶ್ ಅವರು ಗಡಿಪಾರು ಮಾಡಬೇಕು ಅವ್ರನ್ನ. ಯಾಕೆ ಮಾಡಬೇಕು ಗಡಿಪಾರು? ಯಾಕೆ ಮಾಡಬೇಕು? ಏನಾದರೂ ತಪ್ಪು ಮಾಡಿದರೆ, ಅವ್ರೇನಾದರೂ ಮರ್ಡರ್ ಕೇಸು ಅಥವಾ ಥ್ರೆಟ್ನಿಂಗ್ ಕೇಸಸ್ ಏನೋ ಮಾಡಿದ್ರೆ, ಎಲ್ರಿಗೂ ಯಾರಾದ್ರೂ ತೊಂದರೆ ಮಾಡಿದರೆ, ಡಕಾಯಿಟ್ಸೋ ಇಲ್ಲ ರೇಪಿಸ್ಟೋ ಇಲ್ಲೊಂದು ಏನೋ ಆಗಿದ್ರೆ ನೀನು ಮಾಡಿ.
ಡಕಾಯಿತ ಇನ್ನೊಂದು ಮತ್ತೊಂದು ಮಾಡಿದರೆ ಮಾಡಿ.
ಆದರೆ ಇವ್ರನ್ನ ಗಡೀಪಾರು ಮಾಡಬೇಕು ಚಿಂತಾಮಣಿ ತಾಲೂಕಿಂದ ಅಂದು ಆ ಸುದ್ದಿ ನಮಗೆ ಭಾಳ ಬೇಸರ ಆಯ್ತು. ಯಾಕಂದರೆ we are the followers of Bhimrao Ambedkar. ಈಗ ರಮೇಶ್ ನಮ್ಮ ತಮ್ಮ, ಆತನ ತೊಂದರೆ ಅದನ್ನ ಇಲ್ಲಿರ್ತಕ್ಕಂಥರೆಲ್ಲ ನಮ್ಮ ಅಣ್ಣ ತಮ್ಮಂದಿರೆ, S C S T O B C ಅವರೆಲ್ಲ ನಮ್ಮ ಅಣ್ಣ ತಮ್ಮದಿರೆ. ಅವ್ರಿಗೇನೋ ತೊಂದರೆ ಆದರೆ ಬರೀ ದಲಿತ ಸಂಘರ್ಷ ಸಮಿತಿ ಆಗ್ಬೋದು, ಬಹುಜನ್ ಸಮಾಜ ಪಾರ್ಟಿ ಆಗ್ಬೋದು, ಯಾರಿಗೆ ಎಸ್ ಸಿಗಳಿಗೆ ಬೆಂಬಲ ಮಾಡಿಲ್ಲ, ಎಲ್ಲ ಜಾತಿಗಳಿಗೂ ಶಾಂತಿ ತೋಟವಾಗಿ ಕೆಲಸ ಮಾಡಿದ್ದಾರೆ. ಅಂಬೇಡ್ಕರ್ ನಮ್ಗೆ ಹೇಳಿರೋದೇ, ನೀವು ಘರ್ಷಣೆಗೆ ಹೋಗಬೇಡಿ, ಗಲಾಟೆಗೆ ಹೋಗಬೇಡಿ, ನೀವು ಶಾಂತ ಪ್ರಿಯರಾಗಿ ನಿಮ್ಮ ಹಕ್ಕುಗಳಿಗೇನಿದೆ ಅದು ಹೋರಾಟವನ್ನು ಮಾಡಿ ಗಳಿಸ್ಕೊಳ್ಳಿ ಅಂತ ಹೇಳಿದ್ದಾರೆ ಅಂಬೇಡ್ಕರ್ ಅವರು. ಇವತ್ತು ಅಂಬೇಡ್ಕರ್ ನಮ್ಮ ಎದುರುಗಡೆ ಇಲ್ಲ, ಆದರೂ ಸಹ ನಾವು Ambedkar, we are the strong followers of Ambedkar. ಆ ಥರ ಇರುವಾಗ ಚಿಂತಾಮಣಿ ತಾಲೂಕಲ್ಲಿ ಈ ಥರ ಘಟನೆಗಳು ಮರುಕಳಿಸ್ತಾನೆ ಇರ್ತವೆ. ನಾನು ಹೇಳ್ತೀನಿ, ಕೆಂಪೇಗೌಡ ಸಂಘಟನೆ ಅವರು ಒಕ್ಕಲಿಗ ಸಮಾಜ ಸಮುದಾಯವ್ರಿಗೆ ಹೇಳ್ತೀನಿ, ನೀವು ಮೈನ್ ಸ್ಟ್ರೀಮಲ್ಲಿ ಬನ್ನಿ, ಯಾಕೆ ಒಬ್ಬರನ್ನ ಟಾರ್ಗೆಟ್ ಮಾಡ್ತೀರಾ? ಯಾರು ತಪ್ಪು ಮಾಡಿದ್ದಾರೆ? ಅವ್ರಿಗೆ ಜಾತಿ ಆಧಾರದ ಮೇಲೆ ನಿಂತಕ್ಕಂಥ ದೇಶ ಭಾರತ ದೇಶ. ಆರು ಸಾವಿರದ ಐನೂರು ಜಾತಿಗಳಿವೆ ಭಾರತ ದೇಶದಲ್ಲಿ. ಜಾತಿಗಳಾಗಿ ಒಡೆದು ಒಡೆದು ತುಗಡ ಮಾಡಿದ್ದಾರೆ, ಪೀಸ್ ಪೀಸ್ ಮಾಡಿದ್ದಾರೆ. ಏನಾದ್ನೇನ ಅಪಾಯ ಮಾಡಿದಾನ, ತೊಂದರೆ ಮಾಡಿದಾನ? ಇನ್ನು ಈ ಕಡೆ ಇಲ್ಲಿರ್ತಕ್ಕಂಥ ಸೋದರರು ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಎತ್ಕೊಂಡು ಹೊಟ್ಟೋದ್ರು. ಅದನ್ನ ಯಾರನ್ನ ಕೇಳ್ತಾ ಇದ್ದಾರೆ ಈ ತಾಲೂಕವರು, ಚಿಂತಾಮಣಿ ತಾಲೂಕವರು? ನಮಗೆ ಅಂಬೇಡ್ಕರ್ ಅಂದ್ರೆ ಭಾಳ ಪ್ರೀತಿ, ಪ್ರಾಣ ಬೇಕಾದ್ರೆ ಕೊಡ್ತೀವಿ ನಾವು, ಅಂಥ ಜನಗಳು ನಾವು, ಆ ಸಮುದಾಯ ಜನಗಳು ನಾವು. ನೀವು ಅಂಬೇಡ್ಕರ್ ಸ್ಟ್ಯಾಚ್ಯೂ ನೆತ್ತಾಕಿದ್ರೆ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಕೂಡ ಅದರ ಇನ್ವಾಲ್ವ್ ಆಗಿದೆ. ಇದನ್ನೇನೋ ಕೇಳ್ತಾ ಇದ್ದಾರೆ ಇವರು. ಹಗಲಿರುಳು ಧರಣಿ ಮಾಡಿದ್ರು, ಹಗಲಿರುಳು ಬೆಂಗಳೂರಿಗೆ ಜಾಥಾ ಮಾಡಿದ್ರು, ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ರ್ಯಾಲಿ ಮಾಡಿದ್ರು. ಅದನ್ನೇನಾದ್ರೂ ಇವರು ಜನಪ್ರಿಯ ಜನಪರವಾದಂಥ ವ್ಯಕ್ತಿಗಳನ್ನ ಕ್ವಶನ್ ಮಾಡಿದ್ದಾರೆ ಈ ತಾಲೂಕಲ್ಲಿ? ಇಲ್ವಲ್ಲ, ಮಾಡೇ ಇಲ್ಲ. Ambedkar not for meant for schedule caste, is meant for entire nation. ನೂರ ನಲವತ್ತು ಕೋಟಿ ಜನತೆಗೆ ಸಂವಿಧಾನ ಬರೆದು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ನಾವೇನು ಗಲಾಟೆಗಳು ಗುಂಡ ಕೆಲಸ ಮಾಡ್ತಾ ಇಲ್ಲ. ಯಾರು ಇವಾಗ Konappa Reddy government official, one of the government official, D S P ಆಗಿ ರಿಟೈರ್ ಆಗಿದ್ದಾರೆ. ಆತನ ಕೆಲಸ ಇದು ಮಾಡ್ಬೋದೆ, ಈ ಕೆಲಸ ಮಾಡ್ಬೋದೆ ಆತನು? ಆತನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಾನೂನುಗಳ ಅರ್ಥ, I P C sections ಓದ್ಬೇಕು ಚೆನ್ನಾಗಿ. ಒಂದು ಜಾತಿ ಮೇಲೆ ಕಣ್ಣಿಡಬಾರ್ದು. ಎಲ್ಲ ಜಾತಿಗಳು ಎಲ್ಲ ಜಾತಿಗಳು ತಪ್ಪು ಮಾಡ್ತಾರೆ, ಎಲ್ಲ ಜಾತಿಗಳು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ನೀವ್ಯಾಕೆ ಪ್ರಚೋದನೆ ಮಾಡ್ತೀರಾ? ನಿನ್ನೆ ಪೇಪರಲ್ಲಿ ಬಂದಿದೆ, ಬಸೆಟ್ ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಇವರು ಒಂದು ವೇದಿಕೆಯನ್ನು ಮಾಡಿಕೊಂಡು ಏನಾದರೂ ಮಾಡಿ ರಮೇಶ್ನ ಓಡಿಸ್ಬೇಕು, ಎಲ್ಲಿಂದ ಗಡಿಪಾರು ಮಾಡ್ಬೇಕು, ಏನಿದೆ ಅಂತ ತಪ್ಪುಗಳು ಏನು ಮಾಡಿದ್ದಾರೆ? ಗಡಿಪಾರು ಮಾಡೋಂಥ ಏನಾದರೂ ರಾಬ್ರಿ ಮಾಡಿದ್ದಾರಾ? ಇಲ್ಲ ಏನಾದರೂ ದರೋಡೆ ಮಾಡಿದಾರಾ? ಬ್ಯಾಂಕ್ ಲೂಟಿ ಮಾಡಿದಾರ? ಏನಿಲ್ವಲ್ಲ. ಯಾಕೆ ಮಾಡ್ಬೇಕು ಈ ಥರ ಆದಂಥ ಹೇಳಿಕೆಗಳು ಯಾಕೆ ಕೊಡ್ಬೇಕು ಪ್ರೆಸ್ಸಲ್ಲಿ? ದಯಮಾಡಿ ನಾವು ನಿಮ್ಮ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀವಿ, ಮುಂದೆ ಇಂಥ ಪ್ರಕಾರ ಬಿಲ್ಲಾಂಡ್ಲೆ ಆಗ್ಬೋದು ಅಥವಾ ಕಂಬಾಲ್ಪಲ್ಲಿ ಆಗ್ಬೋದು, ಅಂಥ ಇನ್ಸಿಡೆಂಟ್ ಈ ತಾಲೂಕಲ್ಲಿ ನಡೀಬಾರ್ದು, ಇಡೀ ರಾಜ್ಯ ಇಡೀ ಜಿಲ್ಲೆಯಲ್ಲಿ. ನಾನು ಈ ಬೇಕಾದರೆ we are going to discuss with chief minister Siddaramaiah ಅವ್ರ ಹತ್ರ ಕೂಡ ಬೇಕಾದ್ರೆ ಹೋಗ್ತೀವಿ. ನಮಗೆ ಶಾಂತಿ ಕೊಡಿ, ಬದುಕೋದಕ್ಕೆ ನ್ಯಾಯ ಕೊಡಿ, ಅನ್ಯಾಯ ಈ ಥರ ನಡೀತಾ ಇದೆ ಈ ತಾಲೂಕಲ್ಲಿ, ಚಿಂತಾಮಣಿ ತಾಲೂಕಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ತಪ್ಪೇನಿದೆ ಕೇಳೋದಿಕ್ಕೆ? ಚೀಫ್ ಮಿನಿಸ್ಟರ್ ಇರೋದು ನಮಗೋಸ್ಕರ. ಕರ್ನಾಟಕ ಜನತೆ ಆರು ಕೋಟಿ ಅರವತ್ತು ಕೋಟಿ ಜನತೆಗೆ ಅದನ್ನ ರಕ್ಷಣೆ ಕೊಡಬೇಕು. ಇವರು ಯಾಕೆ ಈ ಥರ ಮನಸ್ಸುಗಳು ಕ್ರೋ ಪ್ರೀತಿ ಮೋಸ ಇಟ್ಕೊಂಡು ದೇಶ ಇಟ್ಕೊಂಡು ಈ ರೀತಿಯಾದಂಥ ಹೇಳಿಕೆಗಳು ಕೊಡ್ತಾ ಇದ್ದಾರೆ? ದಯಮಾಡಿ ಮುಂದಿನ ದಿನಗಳಲ್ಲಿ ಅವ್ರು ಮಾಡೋದು ಮಾಡಲಿ, ಶಾಂತಿಯುತವಾಗಿರೋಣ, ನಾವೇನು ಗಲಾಟೆ ಮಾಡೋದು ಬೇಡ, ಶಾಂತಿಯುತವಾಗಿರೋಣ. ಚಿಂತಾಮಣಿ ತಾಲೂಕು ಮುಂದೆ ಒಂದಲ್ಲ ಒಂದು ದಿವಸ ಒಂದು ಪ್ರಬುದ್ಧತೆ ತಾಲೂಕಾಗಲಿ, ಒಳ್ಳೇದಾಗಲಿ, ಎಲ್ಲ ಜನಾಂಗಕ್ಕೂ ಒಳ್ಳೇದಾಗಲಿ ನಾನು ಬಯಸ್ತಾ ಇದನ್ನ ರಮೇಶ್ ಅವ್ರಿಗಾಗಿರ್ತಕ್ಕಂಥ ನೋವನ್ನು ನಾವೆಲ್ಲರೂ ಹಂಚ್ಕೊ ಹಂಚ್ಕೊಂತೀವಿ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ನಾನು ಇವತ್ತು ಜನಪರವಾದ ಸಂಘಟನೆಗಳು ಇವತ್ತೇ ಎಲ್ಲ ಜನ ಮುಸ್ಲಿಂ ಸೋದರರು ಇಲ್ಲೇ ಇದ್ದಾರೆ, ಅವರು ನಮಗೆ ಸೋದರರೇ. Back S C S T ಎಲ್ಲ ಒಂದಾಗಿ ಎಸ್ ಟಿ ವಿಷ ಮಾಡಬ ವಿಷ ಬೆರೆಸಬಾರ್ದು, ಜಾತಿ ಆಧಾರದ ಮೇಲೆ ವಿಷ ಬೆರೆಸಬಾರ್ದು. ಮುಂದೆ ಅವ್ರಿಗೆ ಏನಾದರೂ ತೊಂದರೆ ಆದಲ್ಲಿ ನಾವು ಇಡೀ ಜಿ ರಾಜ್ಯದೆಲ್ಲ ಸಿಡಿದು ಹೇಳ್ತೀವಿ. Are going to touch with all the organisations, ಎಲ್ಲ ಆರ್ಗನೈಸೇಷನ್ ಜನಪರವಾದ ಸಂಘಟನೆಗಳ ಜೊತೆ ಸಂಪರ್ಕ ಇಟ್ಕೊಂತೀವಿ. ನಾವು ಅವರಿಗೆ ರಕ್ಷಣೆ ಕೊಡೋಣ. ನೀನು ಒಬ್ಬನೇ ಅಲ್ಲ ಇಲ್ಲಿರೋದು, ಎಲ್ಲ ಸೋದರರು ನಿನ್ನ ಜೊತೆಗಿರ್ತಾರೆ, ಎಲ್ಲ ಸೋದರರು ನಿನ್ನ ಜೊತೆಗಿದ್ದು ನಿಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ.